ಮತಗಳ್ಳತನ ಮಾಡೋದಕ್ಕೂ ಬರಲ್ಲ, ವಿಗ್ರಹಗಳು ಕಳ್ಳತನ ಎಲ್ಲೂ ಮಾಡಿಲ್ಲ, ನಮ್ಮ ಶಾಸಕರಿಗೆ ಯಾವುದೇ ಶಿಕ್ಷೆನೂ ಆಗಿಲ್ಲ. ಹಾಗಾಗಿ ನಮ್ಮ ಶಾಸಕರು ಮರು ಎಣಿಕೆ ಆದರೂ ಮೂರನೇ ಸಲ ಹ್ಯಾಟ್ರಿಕ್ MLA ಹಾಗೆ ಆಗ್ತಾರೆ. ನಿಮಗೆ ಮೂರನೇ ಸಲ ಮೂರು ನಾಮ ಹಾಕಿ ನೀವು ಹ್ಯಾಟ್ರಿಕ್ ಸೋಲನ್ನ ಅನುಭವಿಸುತ್ತೀರಿ. ಇದನ್ನ ಬರೆದಿಟ್ಟುಕೋಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ. ಈಗ ಚಿ ತೂ ಅಂತ ಎಲ್ಲೋದರೂ ಸಹ ಮಾತನಾಡ್ತಾ ಇದ್ದಾರೆ. ನಮಸ್ತೆ. ಮಾಲೂರು ತಾಲೂಕಿನ ಪ್ರಬುದ್ಧ ಮತದಾರ ಬಂಧುಗಳು ಮತ್ತು ನಾಗರಿಕ ಬಂಧುಗಳಲ್ಲಿ, ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ನಿನ್ನೆಯಿಂದ ಮಾಲೂರು ತಾಲೂಕಿನ ಚುನಾವಣೆಯ ಮರು ಎಣಿಕೆಯ ಪ್ರಕ್ರಿಯೆಯ ಬಗ್ಗೆ ನಿನ್ನೆ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಕೊಟ್ಟಂತಹ ಆದೇಶವು ಹೊರಬಿದ್ದಿದ್ದು, ಆ ಬಗ್ಗೆ ಮಾಲೂರು ತಾಲೂಕಿನಾದ್ಯಂತ ಬಿಸಿ ಬಿಸಿ ಚರ್ಚೆ ಆಗುತ್ತಿದೆ. ಏನಪ್ಪಾ ಅಂತಂದ್ರೆ, ಮಾನ್ಯ ನ್ಯಾಯಾಲಯದ ಆದೇಶವನ್ನ ನಾವು ಶಿರಸಾವಹಿಸಿ ಗೌರವದಿಂದ ಸ್ವೀಕಾರ ಮಾಡಿದ್ದೇವೆ. ಮತ್ತೆ ಅದರಲ್ಲಿ ಸಾರ್ವಜನಿಕರಿಗೆ, ನಾಗರಿಕರಿಗೆ ಎಲ್ಲರಿಗೂ ಒಂದು ಅರ್ಥ ಆಗದೇ ಇರತಕ್ಕಂಥ ಒಂದು ಆದೇಶ ಇದೆ. ಏನಪ್ಪಾ ಅಂತಂದ್ರೆ, ಅಸಿಂಧು ಅಂತಕ್ಕಂಥದ್ದು. ಸಾರ್ವಜನಿಕರು, ನಾಗರಿಕರು, ಅಣ್ಣ ತಮ್ಮಂದಿರು ಎಲ್ಲರೂ ಸಹ ನಾವೆಲ್ಲ ಏನಂತ ತಿಳ್ಕೊಂಡಿದ್ದೀವಿ ಅಂದ್ರೆ, ಅಸಿಂಧು ಅಂದರೆ ಯಾವುದೇ ಚುನಾವಣೆಯು ಪಾರದರ್ಶಕವಾಗಿ ನಡೆಯದಿದ್ದಾಗ ಅಥವಾ ಮರು ಎಣಿಕೆಯಲ್ಲೇ ನಮ್ಮ ಶಾಸಕರು ಸನ್ಮಾನ್ಯ KY Nanjegowda ಅಣ್ಣನವರು ಮರು ಎಣಿಕೆಯಲ್ಲಿ ಸೋತಾಗ, ಎದುರುದಾರರು ಗೆದ್ದಾಗ ಆ ಚುನಾವಣೆಯ ಪ್ರಕ್ರಿಯೆಯನ್ನು ಅಸಿಂಧು ಎಂದು ಘೋಷಿಸುತ್ತಾರೆ ಅಂತ ನಮ್ಮ ಸಾಮಾನ್ಯ ಜನರ ಅರ್ಥ ಆಗಿತ್ತು. ಆದರೆ ಇದೆಲ್ಲ ನಡೆಯದೆ ಅಸಿಂಧು ಅಂತ ಬಂದಿದ್ದು ನಮ್ಮ ಮಾಲೂರು ತಾಲೂಕಿನ ಎಲ್ಲ ಜನತೆಯಲ್ಲಿ ಗೊಂದಲವಾಗಿದೆ. ಹಾಗಾಗಿ ಈಗ ಅದಕ್ಕೆ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು ಈ ಅಸಿಂಧು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರು, ಸಾರ್ವಜನಿಕರು ಯಾವುದೇ ರೀತಿಯ ಆತಂಕ ಪಡುವ ಹಾಗಿಲ್ಲ.
ಎರಡನೇದಾಗಿ, ನಮ್ಮ ಕಾರ್ಯಕರ್ತರಿಗೆ ಒಂದು ಅನುಮಾನ ಇದೆ. ಏನಪ್ಪಾ ಅಂದ್ರೆ, ಎರಡನೇ ಸಲ ಮಾನ್ಯ ಶಾಸಕರು ಗೆದ್ದಾಗ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಚುನಾವಣೆ ನಡೆದಾಗ ಸಾರ್ವಜನಿಕರು ನಮ್ಮ ಮಾನ್ಯ ನಂಜೇಗೌಡ ಅಣ್ಣನವರು ಸುಮಾರು 10,000 ಮತಗಳಿಂದ ಜಯಗಳಿಸುತ್ತಾರೆ ಅಂತ ಬಿಸಿ ಬಿಸಿ ಚರ್ಚೆಯಾಗಿತ್ತು. ಆದರೆ ಚುನಾವಣೆಯ ಫಲಿತಾಂಶ ಬಂದಾಗ ನಾವು 248 ಮತಗಳಲ್ಲಿ ಗೆದ್ದಾಗ ನಮಗೆ ಆಶ್ಚರ್ಯವಾಯಿತು. ಯಾಕೆಂದ್ರೆ ಸರ್ಕಾರವೂ ಬಿಜೆಪಿ ಇದೆ, ಇಲ್ಲಿ ಬಂದಿರತಕ್ಕಂಥ ಗೊಂದಲನೂ ಹಾಗೆ ಇದೆ. ಹಾಗಾಗಿ ಇವರು ನಮ್ಮ ಶಾಸಕರಿಗೆ ತೊಂದರೆ ಮಾಡೋದಕ್ಕೆ ಹೋಗಿ ಕಡೆಗೆ ಆಡದೆ ಈ ಹಂತಕ್ಕೆ ಬಂದು ಅವರು ನಿರಾಶಾದಾಯರಾಗಿದ್ದಾರೆ. ಆದರೂ ಸಹ ಅವರು ಅಂದುಕೊಂಡಿದ್ದನ್ನ ಸಾಧಿಸದೆ ನಾವು ಗೆದ್ದಿದ್ದೇವೆ. ಹಾಗಾಗಿ ನಮ್ಮ ಶಾಸಕರು 36 ವರ್ಷದಿಂದ ಈ ತಾಲೂಕಿನಲ್ಲಿ ಸೋಲಿಲ್ಲದ ಸರ್ದಾರರಾಗಿ, ಜನಸಾಮಾನ್ಯರ ಮಣ್ಣಿನ ಮಗನಾಗಿ, ಜನಸಾಮಾನ್ಯರ ಆಶೀರ್ವಾದ ಪಡೆದು ಅವರಿಗೆ ಕ್ಷಣ ಕ್ಷಣಕ್ಕೂ ಪ್ರತಿ ಗಂಟೆಗೂ ಸ್ಪಂದಿಸಿ ಅವರ ಆಶೀರ್ವಾದದಿಂದ ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ನಮ್ಮ ಕೆಲಸವನ್ನ, ತಾಲೂಕಿನ ಜನರ ಕೆಲಸವನ್ನ 24 ಗಂಟೆಯೂ ಮಾಡುತ್ತಿದ್ದಾರೆ. ಮತ್ತೆ ಮಾನ್ಯ ಮಾಜಿ ಶಾಸಕರು ನಿನ್ನೆ ಯಾವುದೋ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ಮತಗಳ್ಳರು ಮತಕಳ್ಳತನ ಆಗಿದೆ ಅಂತ. ಯಾವುದೇ ಒಬ್ಬ ಮನುಷ್ಯನಿಗೆ ಸಾಮಾನ್ಯ ಜ್ಞಾನ ಇರಬೇಕು, ಆರೋಗ್ಯಪೂರ್ಣವಾಗಿ ಅರ್ಥೈಸಿಕೊಳ್ತಕ್ಕಂಥ ಮನೋಭಾವನೆ ಮತ್ತು ವಿವೇಕ ಇರಬೇಕು. ಮಾನ್ಯ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಇದುವರೆಗೂ ಸುಮಾರು 100 ಪ್ರೆಸ್ ಮೀಟ್ಗಳನ್ನ ಎದುರಿಸಿರ್ತಕ್ಕಂಥ ಧೀಮಂತ ನಾಯಕರು ಮತಗಳ್ಳತನ ಅಂದರೆ ಏನು ಅಂತ ಈ ದೇಶದ ಜನರಿಗೆ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಅದನ್ನ ಮಾಜಿ ಶಾಸಕರು ಬಹಳ ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು. ಮತಗಳ್ಳತನ, ಮರು ಎಣಿಕೆ, ಇದಕ್ಕೆ ಯಾವ ರೀತಿ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅವರು ತಿಳಿದುಕೊಳ್ಳಬೇಕು. ಮತಗಳ್ಳತನ ಅಂದ್ರೆ ಈ ದೇಶದ ಉದ್ದಗಲಕ್ಕೂ ಇದು ಬಿಜೆಪಿಯವರ ಕೆಲಸ. ಈ ಮತಗಳ್ಳತನ ಮಾಡೋದು ಅವರ ಹುಟ್ಟಿದ ಮನೆ ಅಂತ ಜನ ದೇಶದಾದ್ಯಂತ ಈಗ ಛೀ ತೂ ಅಂತ ಎಲ್ಲೋದ್ರೂ ಸಹ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶಾಸಕರು ಮತಗಳ್ಳತನ ಮಾಡೋದಕ್ಕೂ ಬರಲ್ಲ, ವಿಗ್ರಹಗಳು ಕಳ್ಳತನ ಎಲ್ಲೂ ಮಾಡಿಲ್ಲ, ನಮ್ಮ ಶಾಸಕರಿಗೆ ಯಾವುದೇ ಶಿಕ್ಷೆನೂ ಆಗಿಲ್ಲ. ಹಾಗಾಗಿ ನಮ್ಮ ಶಾಸಕರು ಮರು ಎಣಿಕೆ ಆದರೂ ಮೂರನೇ ಸಲ ಹ್ಯಾಟ್ರಿಕ್ MLA ಹಾಗೆ ಆಗ್ತಾರೆ. ನಿಮಗೆ ಮೂರನೇ ಸಲ ಮೂರು ನಾಮ ಹಾಕಿ ನೀವು ಹ್ಯಾಟ್ರಿಕ್ ಸೋಲನ್ನ ಅನುಭವಿಸುತ್ತೀರಿ. ಇದನ್ನ ಬರೆದಿಟ್ಟುಕೋಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ. ಮತ್ತೆ ಇವರು ಏನು ಹಗಲುಗನಸು ತಿರುಕನ ಕನಸು ಕಾಣ್ತಾ ಇದ್ದಾರೆ, ಅದು ಕ್ಷಣಿಕ ಮಾತ್ರ. ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ತೀರ್ಪು ಬಂದಾಗ ಮಾಲೂರು ತಾಲೂಕಿನ ಜನ ಏನೇನು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆ ದಿಟ್ಟವಾಗಿ ಉತ್ತರವನ್ನ ಕೊಡ್ತೇವೆ. ಜನಪ್ರಿಯ ಶಾಸಕರು ಇನ್ನು 20 ವರ್ಷ ಜನರ ಆಶೀರ್ವಾದವನ್ನ ಪಡೀತಾರೆ. ಈಗಾಗಲೇ 2400 ಕೋಟಿ ತಂದು ಹಿಂದೆ ಯಾವ ಶಾಸಕರು ಮಾಡದೇ ಇರತಕ್ಕಂತ ಕೆಲಸ ಕಾರ್ಯಗಳನ್ನ ಮುಂದೆ ನಮ್ಮ ಶಾಸಕರನ್ನ ಬಿಟ್ಟು ಬೇರೆ ಶಾಸಕರು ಯಾರು ಮಾಡದೇ ಇರತಕ್ಕಂತ ಈ ಜಿಲ್ಲೆಯಲ್ಲಿ ಅಂತಹ ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ತಾಲೂಕಿಗೆ ತಂದಿದ್ದಾರೆ. ಇದನ್ನ ಸಹಿಸಿಕೊಳ್ಳದೆ ವೃದ್ಧಾಯರು ಈ ರೀತಿಯನ್ನ ಆರೋಪ ಮಾಡ್ತಾ ಇದ್ದಾರೆ. ಇನ್ನೇನು ಆರೋಪ ಮಾಡಿದ್ರು, 20 ಕೋಟಿ ತಂದಿದ್ದನ್ನ ಬಿಜೆಪಿ ಸರ್ಕಾರ ವಾಪಸ್ ತಗೊಳ್ತು. ಎಲೆಕ್ಷನ್ ಸಂದರ್ಭದಲ್ಲಿ ರೋಡ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಮನೆ ಸೇರ್ಕೊಂಡ್ರು. ಈಗಲೂ ಸಹ ಮನೆ ನೀವು ಸೇರೇ ಸೇರ್ತೀರಿ ಅಂತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಮಾತನ್ನ ಹೇಳ್ತಾ ನಮ್ಮ ಶಾಸಕರಿಗೆ ಜಯ ಕಟ್ಟಿಟ್ಟ ಬುತ್ತಿ, ನಿಮಗೆ ಸೋಲು ಸೋಲು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮಗೆ ನ್ಯಾಯಾಲಯದ ಮೇಲೆ ಗೌರವ ಇದೆ, ನಮಗೆ ಖಂಡಿತವಾಗಲೂ ನ್ಯಾಯ ಸಿಗ್ತದೆ. ಆವತ್ತು ಈ ತಾಲೂಕು ಕಂಡರಿಯದೇ ಇರತಕ್ಕಂಥ ಸಂಭ್ರಮಾಚರಣೆಯನ್ನ ನಾವೆಲ್ಲರೂ ಸಹ ಮಾಡೋಣ ಅಂತ ಹೇಳಿ ನಮ್ಮ ಸಾರ್ವಜನಿಕ ಎಲ್ಲಾ ಬಂಧುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.